ಹೇಳ. Hubballi Dharwad ನಗರ ಕಮಿಷನರೇಟಲ್ಲಿ ಗೌರಿ ಗಣೇಶ ಮತ್ತು ಈದ್ ಮಿಲಾದ್ ಹಬ್ಬದ ಹಿನ್ನೆಲೆಯಲ್ಲಿ ಸಾಕಷ್ಟು ತಯಾರಿಗಳನ್ನು ಇಲಾಖೆ ಮಾಡ್ಕೋತಾ ಇದೆ. ಈಗಾಗಲೇ ಆಯೋಜಕರು ಮತ್ತು ಜಿಲ್ಲಾಡಳಿತದ ಜೊತೆ ಒಂದು ಘಟಕ ಮಟ್ಟದ ಸಭೆಯನ್ನು ಕರೆಯಲಾಗಿತ್ತು. ಅದರಲ್ಲಿ ಸಾರ್ವಜನಿಕರು ಮತ್ತು ಗಣೇಶ ಪ್ರತಿಷ್ಠಾಪನೆ ಮಾಡುವಂಥವ್ರು, ವಿಸರ್ಜನೆ ಮಾಡುವಂಥವ್ರು ಮತ್ತು ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಮುಖಂಡರುಗಳು ಬಂದು ಅವರ ಕೋರಿಕೆಗಳೇನಿದೆ, ಅವ್ರದ್ದು ಏನು ಬೇಡಿಕೆಗಳಿದೆ ಅದನ್ನೆಲ್ಲ ಹೇಳಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ನಾವು ಹೇಳಬೇಕು ಅಂತಂದರೆ, ರಸ್ತೆಗಳು ಏನಿದ್ದಾವೆ ಅಲ್ಲಿ ಗಣಪತಿ ಪ್ರೊಸೆಷನ್ ಬರುವಂಥ ಸಂದರ್ಭದಲ್ಲಿ ಭಾಳ ಹೆವಿ ಗಣಪತಿ ಕೂತಿರುತ್ತೆ, ಜನ ಇರ್ತಾರೆ. ಆ ಸಂದರ್ಭದಲ್ಲಿ ಏನಾದರೂ ತಗ್ಗು ಗುಂಡಿಗಳಿದ್ದರೆ ಆಯತಪ್ಪಿ ಬೀಳುವಂಥದ್ದು ಅಥವಾ ಬೇರೆ ಏನಾದರೂ ಅಪಘಾತಗಳು, ಅವಘಡಗಳಾಗುವಂಥ ಸಾಧ್ಯತೆ ಇರುತ್ತೆ ಅನ್ನುವಂಥದ್ದು ಒಂದು ಹೇಳಿದ್ದಾರೆ. ಮುಖ್ಯವಾಗಿ ಅದನ್ನು ಕಾರ್ಪೊರೇಷನ್ ಅವ್ರಿಗೆ ಅಗತ್ಯ ಕ್ರಮಕ್ಕೆ ನಾವು ಅವ್ರಿಗೂ ಕೂಡ ಗಮನಕ್ಕೆ ತಂದಿದ್ದೇವೆ. ಅದ್ರ ಜೊತೆಗೆ ಹೆಸ್ಕಾಮ್ ಅವರು ಮುಖ್ಯವಾಗಿ ಪ್ರೊಸೆಷನ್ ರೂಟಲ್ಲಿ ಮತ್ತು ಇನ್ಸ್ಟಲೇಷನ್ ಆಗುವಂಥ ಜಾಗದಲ್ಲಿ ಮತ್ತು ಇಮರ್ಷನ್ ಆಗುವಂಥ ಜಾಗದಲ್ಲಿ ಅಲ್ಲಿ ಎಲೆಕ್ಟ್ರಿಸಿಟಿ ಸಪ್ಲೈ ಏನಿದೆ ಅದು ಕರೆಕ್ಟಾಗಿ ಕೊಡಬೇಕು ಅನ್ನುವಂಥದ್ದು. ಮತ್ತು ಕೆಲವು ಕಡೆ ಏನಾಗಿದೆ, ಭಾಳ ಎತ್ತರದಲ್ಲಿ ಗಣಪತಿ ಇಡೋದು, ಭಾಳ ಎತ್ತರದ ಗಣಪತಿಯನ್ನು ಇಡೋದ್ರಿಂದ ಅಲ್ಲಿ ಕೆಲವು ಕಡೆ ಸ್ವಲ್ಪ ಎಲೆಕ್ಟ್ರಿಸಿಟಿ ವೈರು ಡಿಸ್ಕನೆಕ್ಟ್ ಮಾಡುವಂಥದ್ದು, ಆ ಥರದ ಸಂದರ್ಭಗಳು ಎದುರಾದಂಥ ಸಂದರ್ಭದಲ್ಲಿ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಇರಬೇಕು ಅನ್ನುವಂಥದ್ದು ಹೇಳಿದ್ದಾರೆ. ಮತ್ತು ಕಾರ್ಪೊರೇಷನ್ಗೆ ಮುಖ್ಯವಾಗಿ ಇನ್ನು ಬೇರೆ ಬೇರೆ ಅವರ ಮನವಿಗಳೇನಿದೆ, ಅದು ಬಾವಿಗಳನ್ನು ಸ್ವಚ್ಛಗೊಳಿಸುವಂಥದ್ದು, ನೀರನ್ನು ತುಂಬಿಸುವಂಥದ್ದು, ಮತ್ತು ಸಾಧ್ಯವಾದರೆ ಇನ್ನೂ ಏನು 4-5 ಜಾಗಗಳಿದ್ದಾವೆ ಅದಕ್ಕೆ ಹೆಚ್ಚುವರಿಯಾಗಿ ಅಲ್ಲಲ್ಲಿ ವಿಸರ್ಜನೆಗೆ ಅವಕಾಶ ಮಾಡಿಕೊಡ್ಬೇಕು ಅನ್ನುವಂಥದ್ದು. ಒಟ್ಟಾರೆಯಾಗಿ ಎಲ್ಲರ ಒಂದು ಉದ್ದೇಶ ಏನಿದೆ, ಗೌರಿ ಗಣೇಶ ಮತ್ತು ಈದ್ ಮಿಲಾದ್ ಹಬ್ಬದ ಯಾರು ಆಫ್ ಮಾಡಿಸ್ರಿ, ಗೌರಿ ಗಣೇಶ ಮತ್ತು ಈದ್ ಮಿಲಾದ್ ಹಬ್ಬದ ಆಚರಣೆ ಏನಿದೆ ಸುಸೂತ್ರವಾಗಿ ನಡೀಬೇಕು. ಯಾವುದೇ ಒಂದು ಅಪಘಾತ ಅವಘಡಗಳಿಗೆ ಅವಕಾಶ ಆಗದೆ ಯಾರಿಗೂ ಜೀವಹಾನಿ ಆಗುವಂಥದ್ದಾಗಲಿ ಅಥವಾ ಯಾವುದೋ ಒಂದು ಪ್ರಾಪರ್ಟಿ ನಷ್ಟ ಆಗುವಂಥದ್ದಾಗಲಿ, ಅದೇ ರೀತಿ ಸಾರ್ವಜನಿಕರಿಗೆ ಮುಖ್ಯವಾಗಿ ಹೆಣ್ಮಕ್ಳು, ಮಹಿಳೆಯರು, ವಯಸ್ಸಾದಂಥವ್ರು, ಮಕ್ಕಳು ಎಲ್ಲ ಭಾಳ ದೊಡ್ಡ ಸಂಖ್ಯೆಯಲ್ಲಿ ಬರೋದ್ರಿಂದ ಅವ್ರಿಗೆ ಯಾವ ಸೇಫ್ಟಿ, ಅವರ ಸುರಕ್ಷತೆ ಧಕ್ಕೆ ಆಗದ ರೀತಿಯಲ್ಲಿ ನಮಗೆ ಬಂದೋಬಸ್ತ್ ಒದಗಿಸ್ಕೊಡ್ಬೇಕು ಅನ್ನುವಂಥದ್ದು ಒಂದು ಪ್ರಮುಖ ಅವರ ಬೇಡಿಕೆಗಳಲ್ಲಿ ಒಂದಾಗಿತ್ತು. ಅದನ್ನು ನಮ್ಮ ಇಲಾಖೆ ವತಿಯಿಂದ ಏನು ಮಾಡಬೇಕು ಅದನ್ನು ಮಾಡ್ತೀವಿ. ನಮ್ಮ ಘಟಕದಲ್ಲಿ ಸುಮಾರು 2000ಕ್ಕೂ ಹೆಚ್ಚು ಜನ ಅಧಿಕಾರಿ ಸಿಬ್ಬಂದಿಗಳು ಮತ್ತು ಸ್ಟ್ರೈಕಿಂಗ್ ಪಾರ್ಟಿಗಳು ಇದನ್ನೆಲ್ಲ ಒಳಗೊಂಡಂತೆ ಒಂದು ಸುಸಜ್ಜಿತವಾದ ಬಂದೋಬಸ್ತನ್ನು ಮಾಡಲಾಗುತ್ತೆ. ಹೆಚ್ಚುವರಿಯಾಗಿ ನಾವು KSRP ಇರ್ಬೋದು, ಸ್ಪೆಷಲ್ ಆರ್ಮ್ ಫೋರ್ಸಸ್ಸು ಏನಿದೆ, ಲಾಸ್ಟ್ ಟೈಮ್ RAF ಬಂದಿತ್ತು, ರ್ಯಾಪಿಡ್ ಆ್ಯಕ್ಷನ್ ಫೋರ್ಸ್ 2 ಕಂಪನಿಯಷ್ಟು ಬಂದಿತ್ತು. ಸೊ ಅದು ಸೇರಿದಂತೆ ಅಗತ್ಯ ದಿನಗಳಲ್ಲಿ ಅಂದರೆ 3ನೇ ದಿನ ಇರ್ಬೋದು, 9ನೇ ದಿನ, 11ನೇ ದಿನ, ಅದೇ ರೀತಿ ಈದ್ ಮಿಲಾದ್ ಯಾವತ್ತಿರುತ್ತೆ ಆ ದಿನ ಹೊರ ಜಿಲ್ಲೆ ಮತ್ತು ಬೆಂಗಳೂರು ನಗರದಿಂದ ಸೇರಿದಂತೆ CID ಸೇರಿದಂತೆ ಬೇರೆ ಬೇರೆ ಘಟಕಗಳಿಂದ ನಮಗೆ ಅಗತ್ಯ ಇರುವಷ್ಟು ಅಧಿಕಾರಿ ಸಿಬ್ಬಂದಿಗಳನ್ನ ಹೆಚ್ಚುವರಿಯಾಗಿ ಕೊಡೋದ್ರ ಬಗ್ಗೆ ನಾವು ಮನವಿಯನ್ನು ಸಲ್ಲಿಸಿದ್ದೇವೆ. ಅದ್ರ ಬಗ್ಗೆ ನಮ್ಮ ಹಿರಿಯ ಅಧಿಕಾರಿಗಳು ಸಭೆಯನ್ನು ನಡೆಸಿ ಒದಗಿಸ್ತೀವಿ ಅನ್ನೋವಂಥ ಒಂದು ಮಾತನ್ನು, ಅಂದರೆ ಹಿಂದಿನ ವರ್ಷಗಳಲ್ಲಿ ಯಾವ ರೀತಿ ಒದಗಿಸ್ತಾ ಇದ್ರು ಆ ಥರ ಒದಗಿಸ್ತಾರೆ ಅಂತಂದು ಹೇಳಿದ್ದಾರೆ. ಅದ್ರ ಜೊತೆಗೆ ಈ ಗಣೇಶ ಹಬ್ಬದ ಆಚರಣೆಯ ಸಮಯದಲ್ಲಿ ಮುಖ್ಯವಾಗಿ ಅದೇನು ಕ್ರೌಡ್ ಇರುತ್ತೆ, ಆಮೇಲೆ ಅಲ್ಲಿ ಭಾಳಷ್ಟು ಜನ ಸೇರಿರ್ತಾರೆ, ಬೇರೆ ಬೇರೆ ಸ್ಟೇಷನ್ ವ್ಯಾಪ್ತಿ, ಬೇರೆ ಬೇರೆ ನಗರಗಳಿಂದ, ಸುತ್ತಮುತ್ತಲ ಜಿಲ್ಲೆಯಿಂದ, ಕೆಲ ಸಂದರ್ಭಗಳಲ್ಲಿ ಕೆಲ ಮುಖ್ಯ ಗಣೇಶಗಳ ವಿಸರ್ಜನೆ ಮತ್ತು ಪ್ರತಿಷ್ಠಾಪನೆ ಇದ್ದಂಥ ಸಂದರ್ಭದಲ್ಲಿ ಹೊರ ರಾಜ್ಯದಿಂದ ಕೂಡ ಇಲ್ಲಿ ಭಕ್ತಾದಿಗಳು ಮತ್ತು ಯಾರು ಅದನ್ನು ವೀಕ್ಷಣೆ ಮಾಡಲಿಕ್ಕೆ ಬರೋರಿದ್ದಾರೆ ಅವರೆಲ್ಲ ಬರುವಂಥ ಸಾಧ್ಯತೆ ಇರೋದ್ರಿಂದ ಆ ಒಂದು ಕ್ರೌಡಲ್ಲಿರುವಂಥ ಅನಾನಿಮಿಟಿನ ಉಪಯೋಗಿಸ್ಕೊಂಡು ಆ್ಯಂಟಿ ಸೋಷಿಯಲ್ ಎಲಿಮೆಂಟ್ಸು, ರೌಡಿ ಶೀಟರ್ಸ್ ಇರ್ಬೋದು ಅಥವಾ ಬೇರೆ ವೈಯಕ್ತಿಕ ದ್ವೇಷ ಸಾಧಿಸುವಂಥದ್ದು, ಆ ಥರದ್ದೆಲ್ಲ ಘಟನೆಗಳು ಯಾವಾದರೂ ಆ ಗುಂಪಲ್ಲಿ ಸಾಧ್ಯ ಆಗುವಂಥ ಹಿನ್ನೆಲೆಯಲ್ಲಿ ಇವತ್ತು ನಾವು ಒಂದು ರೌಡಿ ಶೀಟರ್ಸ್ ಪೆರೇಡನ್ನು ಕರೆದಿದ್ದೇವೆ. ಮುಖ್ಯವಾಗಿ ರೌಡಿ ಶೀಟರ್ಗಳು ಏನಿದ್ದಾರೆ ವಿವಿಧ ಗಂಭೀರ ಪ್ರಕರಣಗಳಲ್ಲಿ, ಅದು ಕೊಲೆ ಇರ್ಬೋದು, ಕೊಲೆ ಪ್ರಯತ್ನ, ರಾಬರಿ, ಹೆಣ್ಮಕ್ಳಿಗೆ ತೊಂದರೆ ಕೊಟ್ಟಿರುವಂಥದ್ದು, ಆಮೇಲೆ ಯಾರು vulnerable sections of the society ಇರುತ್ತೆ ಅವ್ರುಗಳಿಗೆ ತೊಂದರೆ ಕೊಟ್ಟಿರುವಂಥವ್ರು, ರೈಟಿಂಗ್ ಕೇಸ್ಗಳಲ್ಲಿ ಇನ್ವಾಲ್ವ್ ಆಗಿರೋರು, ಆರ್ಮ್ಸ್ ಆ್ಯಕ್ಟು, ಎಕ್ಸ್ಪ್ಲೋಸಿವ್ಸ್ ಆ್ಯಕ್ಟು ಈ ಥರದ್ರಲ್ಲೆಲ್ಲ ಇನ್ವಾಲ್ವ್ ಆಗಿರುವಂಥ ಪ್ರಮುಖ ಆರೋಪಿಗಳ ಮೇಲೆ ನಾವು ರೌಡಿ ಶೀಟನ್ನು ಓಪನ್ ಮಾಡ್ಕೊಂಡಿರ್ತೀವಿ ನಮ್ಮ ಪೊಲೀಸ್ ಮ್ಯಾನ್ಯಲ್ ಪ್ರಕಾರ. ಅದರ ಪ್ರಕಾರ ನಮ್ಮಲ್ಲಿ ಸುಮಾರು 1800ಕ್ಕೂ ಹೆಚ್ಚು ರೌಡಿ ಶೀಟರ್ಗಳು ಇದ್ದರು. ಆ 1800 ರೌಡಿ ಶೀಟರ್ಗಳಲ್ಲಿ ನಾವು ಸುಮಾರು 506 ರೌಡಿ ಶೀಟ್ಗಳನ್ನು ಕ್ಲೋಸ್ ಮಾಡಿದ್ದೇವೆ. ಮುಖ್ಯವಾಗಿ ರೌಡಿ ಶೀಟರ್ಗಳು ಕಾರಣಾಂತರಗಳಿಂದ ಬೇರೆ ಬೇರೆ ಸಂದರ್ಭಗಳಲ್ಲಿ ಪ್ರಕರಣ ದಾಖಲಾಗಿರುತ್ತೆ ಅಥವಾ ಪ್ರಕರಣಗಳು ರಿಪೀಟೆಡಾಗಿ ಇನ್ವಾಲ್ವ್ ಆಗಿರ್ತಾರೆ. ಆದರೆ ಅವರು ಮುಖ್ಯವಾಹಿನಿಗೆ ಕರೆತರುವಂಥದ್ದು ಕೂಡ ಪ್ರಮುಖ ಉದ್ದೇಶ ಆಗಿರುತ್ತೆ. ಹಂಗಾಗಿ ಯಾರ ಮೇಲೆ ಯಾರಿಗೆ ತುಂಬ ವಯಸ್ಸಾಗಿದೆ, ಭಾಳಷ್ಟು ವರ್ಷಗಳಿಂದ ಅವರು ಯಾವುದೇ ಅಪರಾಧ ಪ್ರಕರಣಗಳಲ್ಲಿ ಭಾಗಿಯಾಗಿಲ್ಲ ಮತ್ತು ಮುಖ್ಯವಾಹಿನಿಯಲ್ಲಿ ಗೌರವಯುತವಾಗಿ ಸಾಂಸಾರಿಕರಾಗಿ ಅಥವಾ ಅವ್ರ ಸಮಾಜದಲ್ಲಿ ಒಂದು ಒಳ್ಳೆ ರೀತಿಯಲ್ಲಿ ಬದುಕ್ತಾ ಇದ್ದಾರೆ, ಅವ್ರಿಗೆ ಮುಕ್ತಾಯ ಮಾಡಿಕೊಡುವಂಥದ್ದು, ರೌಡಿ ಶೀಟ್ಗಳನ್ನ ಕ್ಲೋಸ್ ಮಾಡುವಂಥದ್ದು ನೆಸೆಸಿಟಿ ಇರುತ್ತೆ. ಇವಾಗ ಓಪನ್ ಮಾಡೋದು ಯಾವ ರೀತಿ ಒಂದು ಪ್ರಕ್ರಿಯೆನೋ ಕ್ಲೋಸ್ ಮಾಡೋದು ಅದೇ ರೀತಿ ಒಂದು ಪ್ರಕ್ರಿಯೆ. ಹಾಗಾಗಿ ಈ ವರ್ಷದಲ್ಲಿ ನಾವು ಸುಮಾರು 506 ರೌಡಿ ಶೀಟ್ಗಳನ್ನು ಕ್ಲೋಸ್ ಮಾಡಿದ್ದೀವಿ. ಅದ್ರ ಜೊತೆಗೆ ಹೊಸದಾಗಿ ಸುಮಾರು 101 ರೌಡಿ ಶೀಟ್ಗಳನ್ನ ಓಪನ್ ಮಾಡಿದ್ದೇವೆ. ಅಲ್ಲಿಗೆ ನಮ್ಮಲ್ಲಿ ಇವಾಗ ಆ್ಯಸ್ ಆನ್ ಟುಡೇ 1394 ಅಂದರೆ 1394 ರೌಡಿ ಶೀಟರ್ಗಳಿದ್ದಾರೆ. ಅದರಲ್ಲಿ ಇವತ್ತು ರೌಡಿ ಶೀಟ್ ಪೆರೇಡ್ಗೆ ನಮ್ಮಲ್ಲಿ ಸುಮಾರು ಒಂದು 700ರಿಂದ 750 ಜನ ರೌಡಿ ಶೀಟರ್ಸು ಬಂದಿದ್ದಾರೆ. ಉಳಿದಂತೆ ಸುಮಾರು 250 ಜನ ಬೇರೆ ಬೇರೆ ಕಾರಣಗಳಿಂದ ಅವರು ಇಲ್ಲಿ ಬಂದಿಲ್ಲ. ಅದೇನಕ್ಕೆ ಅಂತಂದರೆ ಜುಡಿಷಿಯಲ್ ಕಸ್ಟಡಿಲಿದ್ದಾರೆ ಅಥವಾ ಎಕ್ಸ್ಟರ್ನ್ಮೆಂಟ್ ಮಾಡಿದ್ದೀವಿ ಸಾಕಷ್ಟು ಜನನ್ನ. ಅದೇ ರೀತಿ ಅವ್ರಿಗೆ ಅನಾರೋಗ್ಯ ಇರೋದ್ರ ಹಿನ್ನೆಲೆಯಲ್ಲಿ ಬಂದಿಲ್ಲ. ಇನ್ನು ಸುಮಾರು ಒಂದು 300ರಿಂದ 350 ಜನ ಆಬ್ಸೆಂಟ್ ಆಗಿದ್ದಾರೆ. ಆಬ್ಸೆಂಟ್ ಆಗಿರುವಂಥದ್ದು ಈ ಥರ ರೌಡಿ ಶೀಟ್ ಪೆರೇಡ್ ಮಾಡೋಂಥ ಸಂದರ್ಭದಲ್ಲಿ ಅವ್ರು ಮನೆ ಮನೆಗೆ ಭೇಟಿ ನೀಡಿ, ಮನೆಗೆ ಅಗತ್ಯ ಬಿದ್ದರೆ ಸರ್ಚ್ ಮಾಡಿ ಅಲ್ಲಿಂದ ಕರ್ಕೊಂಬರುವಂಥ ಒಂದು ಪ್ರಕ್ರಿಯೆಯಲ್ಲಿ ಕೆಲವರು ತಪ್ಪಿಸ್ಕೊಳ್ಳುವಂಥ ಸಾಧ್ಯತೆ ಇರುತ್ತೆ, ಬಿಟ್ಟು ಹೋಗುವಂಥ ಸಾಧ್ಯತೆ ಇರುತ್ತೆ. ಮತ್ತು ಬೇರೆ ಬೇರೆ ಭಾಗಗಳಲ್ಲಿ ಅವರು ಉದ್ಯೋಗ ಹರಿಸಿ ಅಥವಾ ಬೇರೆ ಬೇರೆ ಕೆಲಸಕ್ಕೆ ಹೋಗಿರುವಂಥ ಸಾಧ್ಯತೆ ಇರುತ್ತೆ. ಹಂಗಾಗಿ ಇನ್ನೂ ಸುಮಾರು 300ರಿಂದ 350 ಜನರ ರೌಡಿ ಶೀಟ್ರನ್ನು ಈ ಒಂದು ಪೆರೇಡಲ್ಲಿ ಇಲ್ಲ ಅಂಥವ್ರನ್ನ ಮತ್ತೆ ಪ್ರತ್ಯೇಕವಾಗಿ ಸ್ಟೇಷನ್ ಹಂತದಲ್ಲಿ ಕರೆಸಲಿಕ್ಕೆ ನಾನು ಸೂಚನೆಯನ್ನು ಕೊಟ್ಟಿದ್ದೇನೆ. ಅದ್ರ ಜೊತೆಗೆ ಎಲ್ಲ ರೌಡಿ ಶೀಟರ್ಸು ನಮ್ಮ ಏನು 1394 ಇದ್ದಾರೆ, ಅದರಲ್ಲಿ ಯಾರು ಜುಡಿಷಿಯಲ್ ಕಸ್ಟಡಿಯಲ್ಲಿದ್ದಾರೆ ಅಥವಾ ಎಕ್ಸ್ಟರ್ನ್ಮೆಂಟ್ ಆಗಿದ್ದಾರೆ ಅಥವಾ ಯಾವುದೇ ಕಾರಣಕ್ಕೂ ಇಲ್ಲಿ ಲಭ್ಯ ಇಲ್ಲ ಅನ್ನುವಂಥವ್ರು ಸುಮಾರು ಒಂದು 170 ಜನರನ್ನು ಹೊರತುಪಡಿಸಿ ಇನ್ನೆಲ್ಲರ ಮೇಲೆ ನಾವು ಪ್ರಿವೆಂಟಿವ್ ಕೇಸಸನ್ನು ಮಾಡಿದ್ದೀವಿ. BNSS ಅಡಿಯಲ್ಲಿ ಪ್ರಿವೆಂಟಿವ್ ಕೇಸಸ್ ಮಾಡಿ ಅವ್ರು ಯಾವುದೇ ಕಾರಣಕ್ಕೂ ಶಾಂತಿ ಕದಡುವಂಥ ಪ್ರಯತ್ನ ಮಾಡಬಾರ್ದು ಅಂತಂದು ಅವ್ರಿಗೆ ಬೈಂಡ್ ಓವರ್ ಮಾಡುವಂಥದ್ದು, 1 ಲಕ್ಷ, 2 ಲಕ್ಷ, 5 ಲಕ್ಷ ಈ ರೀತಿ ಬೇರೆ ಪ್ರಾಪರ್ಟಿ ಡಾಕ್ಯುಮೆಂಟ್ಸು ಈ ಥರದ್ದೆಲ್ಲ ರೆಫರೆನ್ಸ್ ಬಾಂಡ್ ತೊಗೊಂಡು ಬೈಂಡ್ ಓವರ್ ಮಾಡುವಂಥ ಕೆಲಸ ಕೂಡ ನಮ್ಮ DCP law and order ಮಾಡಿದ್ದಾರೆ. ಅದ್ರ ಜೊತೆಗೆ ಯಾರು ಆ್ಯಕ್ಟಿವ್ ಇದ್ದಾರೆ ರೌಡಿ ಶೀಟರ್ಸು, ಅವ್ರಗಳ ಮೇಲೆ ನಾವು ಕ್ರಮ ತಗೊಳ್ಳುವಂಥ ಪ್ರಕ್ರಿಯೆಯನ್ನು ಈ ವರ್ಷದಲ್ಲಿ ಪ್ರಾರಂಭ ಮಾಡಿದ್ವಿ. ಈವರೆಗೂ ಸುಮಾರು 83 ವಿವಿಧ ಅಪರಾಧ ಪ್ರಕರಣಗಳಲ್ಲಿ ತೊಡಗಿಕೊಂಡಿರುವಂಥ ವ್ಯಕ್ತಿಗಳನ್ನು ಗಡಿಪಾರು ಮಾಡುವಂಥ ಕೆಲಸ ಮಾಡಿದ್ವಿ. ಮತ್ತು 4 ಜನರನ್ನು ನಾವು ಗೂಂಡಾ ಆ್ಯಕ್ಟ್ ಅಡಿಯಲ್ಲಿ ಬಂಧನ ಮಾಡಿದ್ವಿ. ಆ 4 ಗೂಂಡಾ ಆ್ಯಕ್ಟ್ ಬಂಧನ ಪ್ರಕ್ರಿಯೆಯನ್ನು ಹೈಕೋರ್ಟ್ ಅಡ್ವೈಸರಿ ಬೋರ್ಡ್ ಎತ್ತಿಡಿದಿದೆ. ಹಂಗಾಗಿ ಅವರು 1 ವರ್ಷಗಳ ಕಾಲ ಈಗ ಜುಡಿಷಿಯಲ್ ಕಸ್ಟಡಿಯಲ್ಲಿ ಇರ್ತಾರೆ ಅನ್ನುವಂಥದ್ದು ತಮಗೆಲ್ಲ ಈಗಾಗಲೇ ಶೇರ್ ಮಾಡಿದ್ದೀನಿ. ಅದ್ರ ಜೊತೆಗೆ ಗೌರಿ ಗಣೇಶ ಹಬ್ಬದ ಹಿನ್ನೆಲೆಯಲ್ಲೂ ಕೂಡ ಇನ್ನು ನಾವು ಗಡಿಪಾರು ಪ್ರಕ್ರಿಯೆಯನ್ನು ಹೆಚ್ಚಿಗೆ ಮಾಡುವಂಥ ಪ್ರಯತ್ನದಲ್ಲಿದ್ದೇವೆ. ಈಗಾಗಲೇ ಕೆಲವು ಮಾಡಿದ್ದೇವೆ, ಅದನ್ನು ಪ್ರತ್ಯೇಕವಾಗಿ ಒಮ್ಮೆ ನಿಮಗೆ ಹೇಳ್ತೀನಿ. ಒಟ್ಟಾರೆಯಾಗಿ ರೌಡಿ ಶೀಟರ್ಸ್ ಪೆರೇಡ್ ಮಾಡುವಂಥದ್ದು, ಇಲ್ಲಿ ಪೆರೇಡ್ ಮಾಡಿದ ತಕ್ಷಣ ಎಲ್ಲ ಅವ್ರ ಆ್ಯಕ್ಟಿವಿಟಿ ಕಮ್ಮಿ ಆಗುತ್ತೆ ಅಂತಲ್ಲ, ಆದರೆ ಈ ಪೆರೇಡ್ ಮಾಡೋದ್ರು ಒಂದು ಪ್ರೋಸೆಸ್ಸಲ್ಲಿ ಅವರಿಗೆ ಸಾರ್ವಜನಿಕವಾಗಿ ನಮಗೆ ಕಿರಿಕಿರಿ ಆಗುತ್ತೆ ಅನ್ನುವಂಥ ಒಂದು ಉದ್ದೇಶಕ್ಕೆ ಸಾಕಷ್ಟು ಜನ ಮಾನಸಿಕವಾಗಿ ಮತ್ತು ಪರಿವರ್ತನೆ ಆಗುವಂಥ ಸಾಧ್ಯತೆ ಇರುತ್ತೆ. ಮತ್ತು ಅವ್ರ ಮನೆಗೆ ಹೋಗುವಂಥದ್ದು, ಮನೆಗೆ ಹೋಗಿ ಅವ್ರನ್ನ ಕರ್ಕೊಂಬರುವಂಥದ್ದು, ಆ ಎಲ್ಲ ಪ್ರಕ್ರಿಯೆ ಎಂಬರಾಸ್ಮೆಂಟ್ಸನ್ನು ಕುಟುಂಬ ಸದಸ್ಯರೇನಿರ್ತಾರೆ ಅವ್ರುಗಳಿಗೆಲ್ಲ ಮುಜುಗರ ಆಗುತ್ತೆ ಅಂತ ಸಾಕಷ್ಟು ಜನ ಮುಖ್ಯವಾಹಿನಿಗೆ ಬರಲಿಕ್ಕೆ ಮತ್ತು ಈ ರೀತಿ ಚಟುವಟಿಕೆಯಿಂದ ದೂರ ಇರಲಿಕ್ಕೆ ಪ್ರಯತ್ನ ಮಾಡ್ತಾರೆ ಒಂದು ಕಡೆ. ಆದರೆ ಸಾರ್ವಜನಿಕರಲ್ಲಿ ಕೂಡ ವಿಶ್ವಾಸ ಮೂಡಿಸುವಂಥ ಒಂದು ಪ್ರಯತ್ನ ಇದಾಗಿದೆ. ಇಲ್ಲಿ ಸಿಂಬಾಲಿಕ್ಕಾಗಿ ನಾವು ರೌಡಿ ಶೀಟರ್ಸ್ ಪೆರೇಡ್ ಮಾಡಿದರೂ ಕೂಡ ಇವ್ರನ್ನ ಮತ್ತೆ ಪ್ರತ್ಯೇಕವಾಗಿ ಪೊಲೀಸ್ ಠಾಣೆ ಕರ್ಕೊಂಡೋಗಿ ಅವರೆಲ್ಲ ರೌಡಿ ಶೀಟ್ಗಳನ್ನು ಅಪ್ಡೇಟ್ ಮಾಡ್ಕೊಳ್ಳುವಂಥದ್ದು, ಅವರ ಪ್ರೆಸೆಂಟ್ ಫೋನ್ ನಂಬರ್ ಏನಿದೆ, ಅವರ ಸಹಚರರು ಯಾರಿದ್ದಾರೆ, ಅವ್ರು ಎಲ್ಲಿ ಕೂತ್ಕೋತಾರೆ, ಎಲ್ಲಿ ನಿಂತ್ಕೋತಾರೆ, ಅವ್ರದ್ದು ಫೈನಾನ್ಷಿಯಲ್ ಸೋರ್ಸ್ ಏನು, ಅವರ ಅಸೋಸಿಯೇಟ್ಸ್ ಯಾರು, ಈ ಕಂಪ್ಲೀಟ್ ಮಾಹಿತಿಯನ್ನು ತೊಗೊಂಡ್ಬಿಟ್ಟು ಇವ್ರಿಗೆ ಎಚ್ಚರಿಕೆ ಕೊಡೋದ್ರ ಮುಖಾಂತರ ಯಾವುದೇ ಅಹಿತಕರ ಘಟನೆ ನಡೆಯದ ರೀತಿಯಲ್ಲಿ ನಾವು ಮುಂಜಾಗ್ರತೆಯನ್ನು ವಹಿಸೋ ಒಂದು ಪ್ರಕ್ರಿಯೆ ಈ ರೌಡಿ ಶೀಟರ್ಸು ಪೆರೇಡ್ ಆಗಿದೆ. ಒಟ್ಟಾರೆಯಾಗಿ ಅವಳಿ ನಗರದಲ್ಲಿ ಕಳೆದ ವರ್ಷ ಕೂಡ ನಾನು ಕಮಿಷನರಾಗಿ ಹೊಸದಾಗಿ ಬಂದಿದ್ದೆ, ಆಗ ಕೇವಲ ಒಂದೆರಡು ತಿಂಗಳಾಗಿತ್ತು. ಅಷ್ಟಾಗಿಯೂ ಕೂಡ ನಾವು ಸಾಕಷ್ಟು ಶಾಂತಿ ಸಭೆಗಳನ್ನು ಕಳೆದ ಸಾರಿನೂ ಮಾಡಿದ್ವಿ. ಈಗಾಗಲೇ ಎಲ್ಲ ಪ್ರತಿ ಪೊಲೀಸ್ ಠಾಣೆಯಲ್ಲಿ ಪ್ರತಿ ಇನ್ಸ್ಟಾಲೇಷನ್ ಮಾಡಿರುವಂಥವ್ರು, ಆಯೋಜಕರು, ಅದೇ ರೀತಿ ಪ್ರೊಸೆಷನ್ ರೂಟ್ಸ್ ಯಾವಿದ್ದಾವೆ, ಫಿಸಿಕಲಿ ಬೈ ವಾಕ್ ಓಡಾಡೋದ್ರ ಮುಖಾಂತರ ನಮ್ಮ ಅಧಿಕಾರಿಗಳು ಏರಿಯಾ ಫೆಮಿಲೈಸೇಷನ್ ಮಾಡುವಂಥದ್ದು ಮತ್ತು ಅವ್ರ ಜೊತೆ ಸಂಪರ್ಕ ಸಾಧಿಸುವಂಥ ಕೆಲಸ ಮಾಡಿದ್ದಾರೆ. ಮತ್ತು ಕಳೆದ ಸಾರಿ ಇನ್ಫ್ಯಾಕ್ಟ್ ಭಾಳ ಸಂತೋಷದ ವಿಷಯ ಅಂತಂದರೆ ಹುಬ್ಬಳ್ಳಿ ಧಾರವಾಡದಲ್ಲಿ ಯಾವುದೇ ಒಂದು ಸಣ್ಣ ಘಟನೆ ಕೂಡ ನಡೆಯದ ರೀತಿಯಲ್ಲಿ ಗಣೇಶ ವಿಸರ್ಜನೆ, ಈದ್ ಮಿಲಾದ್ ಆಚರಣೆ ನಡೆದಿತ್ತು. ಗಣೇಶ ವಿಸರ್ಜನೆ 9 ಮತ್ತು 11ನೇ ದಿನದ ನಡುವೆ 10ನೇ ದಿನ ಏನಿತ್ತು ಅವತ್ತು ಈದ್ ಮಿಲಾದ್ ಹಬ್ಬ ಬಂದಿದ್ದಾಗಿಯೂ ಕೂಡ ಎಲ್ಲ ಧರ್ಮೀಯರು ಅತ್ಯಂತ ಶಾಂತಿಯುತವಾಗಿ ಸೌಹಾರ್ದಯುತವಾಗಿ ವಿಸರ್ಜನಾ ಪ್ರಕ್ರಿಯೆಯನ್ನು ಮಾಡಿದ್ದಾರೆ. ಮತ್ತು ಈಗಾಗಲೇ ನಮ್ಮ ಚೆನ್ನಮ್ಮ ಸರ್ಕಲ್ ಹತ್ರ ಇರುವಂಥ ಗ್ರೌಂಡ್ ಏನಿದೆ, ಆ ಗ್ರೌಂಡಲ್ಲಿ 3 ದಿನಗಳ ಕಾಲ ಗಣೇಶ ಇನ್ಸ್ಟಲೇಷನ್ನು ಮಾಡುವಂಥದ್ದು ಕಳೆದ 4 ವರ್ಷದಿಂದ ನಡೀತಾ ಬಂದಿದೆ. ಸೊ ಅದಕ್ಕೆ ಕಾರ್ಪೊರೇಷನ್ ಕಮಿಷನರ್ ಅವರು ಈಗಾಗಲೇ ಅನುಮತಿಯನ್ನು ಕೊಟ್ಟಿದ್ದಾರೆ ಮತ್ತು 3 ದಿನಗಳ ಕಾಲ ಅದು ಅನುಮತಿ ಇರುತ್ತೆ. ಮೂರನೇ ದಿನ ಅದು ವಿಸರ್ಜನೆ ಆಗುತ್ತೆ. ಅದನ್ನು ಹೊರತುಪಡಿಸಿ ಮುಖ್ಯವಾಗಿ ಇನ್ಸ್ಟಲೇಷನ್ ಡೇ ಏನಿದೆ, ಅಂದರೆ ಗಣೇಶ ಹಬ್ಬದ ದಿನ ಏನಿದೆ, ಅವತ್ತು ಸ್ವಲ್ಪ ಹೆಚ್ಚಿಗೆ ಕ್ರೌಡ್ ಇರುವಂಥ ಸಾಧ್ಯತೆ ಇದೆ. ಅದನ್ನು ಹೊರತುಪಡಿಸಿ ಪ್ರತಿದಿನ 50, 100, 150, 200 ಈ ರೀತಿ ವಿಸರ್ಜನೆ ಆಗುತ್ತೆ. ಮುಖ್ಯವಾಗಿ ನಮ್ಮದು 3ನೇ ತಾರೀಕು, 9ನೇ ತಾರೀಕು ಮತ್ತು 11ನೇ ತಾರೀಕು ಏನಿದೆ ಅವತ್ತು ಗಣೇಶ ವಿಸರ್ಜನೆ ಇರುತ್ತೆ. ಮತ್ತು ಭಾಳ ಸ್ಪಷ್ಟವಾಗಿ ಗಣೇಶ ಮಂಡಳಿಗಳು ಸೇರಿದಂತೆ ವಿವಿಧ ಸಾರ್ವಜನಿಕರು ಬಂದು ನಮಗೆ ಮ್ಯೂಸಿಕ್ ಸಿಸ್ಟಮ್ ಹಾಕಲಿಕ್ಕೆ ಆಫ್ಟರ್ 10 o'clock ಕೂಡ ಪರ್ಮಿಷನ್ ಕೊಡಬೇಕು ಅಂತ ಕೇಳಿದರು. ಆದರೆ ಅದು ಸುಪ್ರೀಂ ಕೋರ್ಟ್ನ ಮಾರ್ಗ ಸೂಚಿ ಏನಿದೆ ಅದರ ವೈಲೇಷನ್ ಆಗುತ್ತೆ ಅಂತ ಆ ರೀತಿ ಕೊಡೋಕ್ಕೆ ಬರಲ್ಲ ಅಂತ ಭಾಳ ಸ್ಪಷ್ಟವಾಗಿ ಹೇಳಿದ್ದೇವೆ. ಹಂಗಾಗಿ ಕಳೆದ ವರ್ಷದಂತೆ ಈ ಸಾರಿ ಕೂಡ ಎಲ್ಲ ಗಣಪತಿ ಪೆಂಡಾಲವ್ರು ಇರ್ಬೋದು, ಸಾರ್ವಜನಿಕರಿರ್ಬೋದು, ವಿವಿಧ ಜಾತಿ ಧರ್ಮದ ಮುಖಂಡರಿರ್ಬೋದು, ವಿವಿಧ ರಾಜಕೀಯ ಪಕ್ಷದ ಮುಖಂಡರಿರ್ಬೋದು, ಕಾರ್ಯಕರ್ತರಿರ್ಬೋದು, ಸಾರ್ವಜನಿಕರು ಮುಖ್ಯವಾಗಿ ಎಲ್ಲರೂ ಅತ್ಯಂತ ಶಾಂತಿಯುತವಾಗಿ ಸೌಹಾರ್ದಯುತವಾಗಿ ಈ ಒಂದು ಗಣೇಶ ಮತ್ತು ಈದ್ ಮಿಲಾದ್ ಹಬ್ಬದ ಆಚರಣೆಯನ್ನು ಮಾಡ್ತಾರೆ ಅಂತ ನಾನಾದರೂ ವಿಶ್ವಾಸ ವ್ಯಕ್ತಪಡಿಸಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ನಾನು ವೈಯಕ್ತಿಕವಾಗಿ ಕರೆ ಕೊಡುವಂಥದ್ದು ಹೆಣ್ಮಕ್ಳಿರ್ಬೋದು, ವಯಸ್ಸಾದಂಥವ್ರು ಇರ್ಬೋದು, ಮಕ್ಕಳಿರ್ಬೋದು, ಕುಟುಂಬ ಸಮೇತರಾಗಿ ಬಂದು ನಮ್ಮ ಹುಬ್ಬಳ್ಳಿ ಧಾರವಾಡ ಅವಳಿ ನಗರದ ಗಣೇಶ ಪ್ರತಿಷ್ಠಾಪನೆಯ ಒಂದು ವೈಭವವನ್ನು ಕಣ್ತುಂಬಿಕೊಳ್ಳಿ. ನಿಮ್ಮ ಸ್ನೇಹಿತರು, ಸಂಬಂಧಿಕರು ಎಲ್ಲರನ್ನೂ ಕರೆಸಿ ನಮ್ಮ ಹುಬ್ಬಳ್ಳಿ ಧಾರವಾಡದಲ್ಲಿ ಎಷ್ಟು ಸಂಭ್ರಮದಿಂದ ಆಚರಣೆ ಮಾಡ್ತಾರೆ ಅನ್ನುವಂಥದ್ದನ್ನು ತೋರಿಸಿ. ಇದೊಂದು ಯಾವ ರೀತಿ ಬೇರೆ ಬೇರೆ ಮಹಾನಗರಗಳಿದ್ದಾವೆ, ಮುಂಬೈ ಇರ್ಬೋದು, ಬೆಳಗಾವಿ ಇರ್ಬೋದು, ಶಿವಮೊಗ್ಗ ಇರ್ಬೋದು, ಚಿತ್ರದುರ್ಗ, ಅದೇ ರೀತಿ ನಮ್ಮ ಹುಬ್ಬಳ್ಳಿ ಧಾರವಾಡ ಎರಡೂ ಅವಳಿ ನಗರದಲ್ಲಿ ಗಣೇಶ ಹಬ್ಬದ ಒಂದು ಸಂಭ್ರಮದ ಆಚರಣೆ ಆಗಲಿ. ಅದಕ್ಕೆಲ್ಲ ನಮ್ಮ ಪೊಲೀಸ್ ಇಲಾಖೆಯಿಂದ ಸಂಪೂರ್ಣವಾಗಿ ಸಹಕಾರ ಇರುತ್ತೆ. ಅದೇ ರೀತಿ ಭಾಳ ಒಳ್ಳೆಯ ವಿಷಯ ಅಂತಂದರೆ ಈದ್ ಮಿಲಾದ್ ಆಚರಣೆ ಪ್ರಯುಕ್ತ ಅಂಜುಮನ್ ಕಮಿಟಿ ಏನಿದೆ, ಅಂಜುಮನ್ ಕಮಿಟಿ ಹುಬ್ಬಳ್ಳಿಯವರು, ನಾವು ಈದ್ ಮಿಲಾದ್ ಆಚರಣೆಯಲ್ಲಿ ಯಾವುದೇ ಒಂದು DJ ಅವೆಲ್ಲ ಕೊಡಬಾರ್ದು, ಪಬ್ಲಿಕ್ ಅಡ್ರೆಸ್ ಸಿಸ್ಟಮ್ ಅದ್ಯಾವುದು ಕೊಡಬಾರ್ದು. ನಾವು ಸಾಂಪ್ರದಾಯಿಕ ವಾದ್ಯಗಳು ಇರ್ಬೋದು ಅಥವಾ ಬೇರೆ ಬೇರೆ ರೀತಿ ಅವ್ರ ಧಾರ್ಮಿಕ ಆಚರಣೆಗಳೇನಿದೆ ಆ ಧಾರ್ಮಿಕ ಆಚರಣೆಗಳನ್ನು ಅಲ್ಲಿ ನಾವು ಮಾಡ್ತೀವಿ. ಯಾವುದೇ ಕಾರಣಕ್ಕೂ DJ ಅನುಮತಿ ಕೊಡಬೇಡಿ ಅಂತ ಈಗಾಗಲೇ ನಮಗೆ ಸಭೆಗಳಲ್ಲಿ ಹೇಳಿದ್ದಾರೆ. ನಂತರದಲ್ಲಿ ಅವ್ರದ್ದು ಯಾವ ರೀತಿ ರಿಕ್ವೆಷನ್ ಬರುತ್ತೆ ನೋಡ್ಕೊಂಡು ಅದನ್ನು ಕೂಡ ಅಡ್ರೆಸ್ ಮಾಡಲಾಗುತ್ತೆ. ಮತ್ತು ಮೂರನೇ ದಿನದ ನಮ್ಮ ಚೆನ್ನಮ್ಮ ಸರ್ಕಲ್ ಹತ್ರ ಇರುವಂಥ ಮೈದಾನಲ್ಲೇನು ಗಣೇಶ ಪ್ರತಿಷ್ಠಾಪನೆ ಆಗುತ್ತೆ, ಅವರು ಕೂಡ ನಾವು ಈ ಬಾರಿ ಪಬ್ಲಿಕ್ ಅಡ್ರೆಸ್ ಸಿಸ್ಟಮ್ ಅಂದರೆ DJಯನ್ನು ಯೂಸ್ ಮಾಡೋದಿಲ್ಲ, ಅದಕ್ಕೆ ಹೊರತಾಗಿ ಸಾಂಪ್ರದಾಯಿಕ ವಾದ್ಯ ತಂಡಗಳನ್ನು ಕರೆಸಿ ನಾವು ಆಚರಣೆ ಮಾಡ್ತೀವಿ ಅಂತಂದು ಒಂದು ಇನಿಷಿಯೇಟಿವ್ ತೊಗೊಂಡಿದ್ದಾರೆ. ಅವ್ರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೀನಿ, ಸ್ವಾಗತಿಸ್ತೀನಿ. ಯಾಕಂದರೆ ಈ DJ sound ಯಾವ ರೀತಿ ಇರುತ್ತೆ ಅನ್ನೋಂಥದ್ದು ನಿಮಗೆ ಗೊತ್ತಿದೆ. ನಾವೆಲ್ಲ ಇನ್ನೂ ವಯಸ್ಸಲ್ಲಿರೋವಂಥವ್ರಿಗೆ ಅಲ್ಲಿ ಸುತ್ತಮುತ್ತ ಬಂದೋಬಸ್ತ್ ಮಾಡೋಂಥ ಸಂದರ್ಭದಲ್ಲಿ ಎಲ್ಲಿ ಆ ಒಂದು ಸೌಂಡ್ ಎಕ್ಸೆಸಿವ್ ಸೌಂಡಿಗೆ ಆರೋಗ್ಯ ಹಾಳಾಗುತ್ತೋ ಅನ್ನುವಂಥದ್ದು ಇರುತ್ತೆ. ಹಂಗಾಗಿ ಈ ಎಲ್ಲ ಪ್ರೊಸೆಷನ್ ಹೋಗೋ ರೂಟ್ಗಳಲ್ಲಿ ವಯಸ್ಸಾದಂಥವ್ರು, ಚಿಕ್ಕ ಚಿಕ್ಕ ವಯಸ್ಸಿನವರು, ಮಕ್ಕಳು ಎಲ್ಲರೂ ಇರ್ತಾರೆ. ಹಂಗಾಗಿ ಯಾವುದೇ ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿಯಲ್ಲಿ ನಿಯಮಾವಳಿಗಳ ಪ್ರಕಾರ ಹಬ್ಬದ ಆಚರಣೆಯನ್ನು ಎಲ್ಲರೂ ಸೇರಿ ಮಾಡೋಣ. ಮತ್ತು ಎಲ್ಲ ಜಾತಿ ಧರ್ಮದವರು ಸೇರಿ ಹುಬ್ಬಳ್ಳಿ ಧಾರವಾಡ ನೆಲದಿಂದ ಒಂದು ಶಾಂತಿಯ ಮತ್ತು ಸೌಹಾರ್ದತೆಯ ಸಂದೇಶವನ್ನು ಕಳಿಸೋಣ. ಕಳೆದ ಬಾರಿ ಭಾಳ ಒಳ್ಳೆಯ ಒಂದು ಸಂದೇಶವನ್ನು ನಮ್ಮ ಹುಬ್ಬಳ್ಳಿ ನೆಲದಿಂದ ಇಲ್ಲಿನ ಆಯೋಜಕರು ಕೊಟ್ಟಿದ್ದರು. ಶಾಬಜಾರ್ ಹತ್ರ ಇರುವಂಥ ಮಸೀದಿ ಮುಂದೆ ಹೋಗುವಂಥ ಸಂದರ್ಭದಲ್ಲಿ ಗಣೇಶ ವಿಸರ್ಜನಾ ಕಮಿಟಿ ಏನಿತ್ತು, ಆ ಕಮಿಟಿಯವರು ಒಂದು ಕವಾಲಿ ಹಾಡನ್ನು ಹಾಕೋದ್ರ ಮುಖಾಂತರ ಮುಸಲ್ಮಾನ್ ಬಾಂಧವರಿಗೆ ಅವರ ಭಾವನೆಗಳಿಗೆ ಗೌರವಿಸುವಂಥದ್ದು. ಅದೇ ರೀತಿ ದುರ್ಗದ ಬೈಲ್ ಹತ್ರ ಇರುವಂಥ ಗಣೇಶ ಪೆಂಡಲ್ ಎದುರಿಗೆ ಬಂದಂಥ ಈದ್ ಮಿಲಾದ್ ಪ್ರೊಸೆಷನಲ್ಲಿ ಒಂದು ಭಕ್ತಿಗೀತೆಯನ್ನು ಹಾಕೋದ್ರ ಮುಖಾಂತರ ಹಿಂದೂ ಧರ್ಮೀಯರ ಭಾವನೆಯನ್ನು ಗೌರವಿಸುವಂಥ ಒಂದು ಸೌಹಾರ್ದಯುತ ಕೆಲಸವನ್ನು ಹಿಂದೂ ಮತ್ತು ಮುಸಲ್ಮಾನ್ ಬಾಂಧವರು ಪರಸ್ಪರ ಗೌರವದಿಂದ ಮಾಡಿದರು. ಅದು in fact across the state, across the country ಭಾಳ ಒಳ್ಳೆಯ ಒಂದು ಸಂದೇಶವನ್ನು ಹುಬ್ಬಳ್ಳಿ ನೆಲದಿಂದ ಕೊಟ್ಟಿದ್ದರು. ಅದೇ ರೀತಿ ಒಂದು ಶಾಂತಿ ಸೌಹಾರ್ದತೆ ಸಂದೇಶವನ್ನು ಹುಬ್ಬಳ್ಳಿ ಮತ್ತು ಧಾರವಾಡ ಅವಳಿ ನಗರದಿಂದ ಗೌರಿ ಗಣೇಶ ಮತ್ತು ಈದ್ ಮಿಲಾದ್ ಸಂದರ್ಭದಲ್ಲಿ ಸಾರ್ವಜನಿಕರು ಕೊಡ್ತಾರೆ ಅನ್ನೋ ಸಂಪೂರ್ಣ ವಿಶ್ವಾಸವನ್ನು ನಾನು ವ್ಯಕ್ತಪಡಿಸಲಿಕ್ಕೆ ಇಷ್ಟಪಡ್ತೇನೆ.
ಸರ್, ಈಗ ಫ್ಲೈಓವರ್ ಕೆಲಸ ನಡೆದಿದೆ.